ನಿಮ್ಗೆ ಎಷ್ಟು ವರ್ಷ ಅಜ್ಜಿ ಇವಾಗ?
ಅರವತ್ತೈದು.
ಅರವತ್ತೈದು. ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂದ್ಕೊಂಡ್ಬಿಟ್ಟಾರೆ. ಹಾ, ಚಂದಗಲ್ ಚುಕ್ಕಿ ಮಿನಿ ಫಾಲ್ಸ್ ಹರಿತೈತೆ ನೋಡಲ್ಲಿ. ಇಲ್ಲೆಲ್ಲ ಹೊಳೆಗಳು ಜಾಸ್ತಿ ಅಲ್ಲ.
ಹ್ಞೂ
ಬಸ್ ಹೊಡಿಯಕ್ ಬರುತ್ತಾ ಇಲ್ಲ ಕಾರ್ತಿಕ್ ಕೊಡಪ್ಪ. ನಮಸ್ತೆ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇರೋದು ನಮ್ಮ ಫ್ರೆಂಡ್ ಅವ್ರ ಗೃಹ ಪ್ರವೇಶಕ್ಕೆ. ಅವ್ರ ಊರಿಗೆ ಹೋಗ್ತಾ ಅವ್ರ ಊರು ವಾತಾವರಣ ನೋಡ್ತಾ ಇದ್ರೆ ಹಾ ಇಲ್ಲೇ ಇರ್ಬೇಕಪ್ಪ ಅನ್ನಿಸ್ತಾ ಇದೆ. ಈ ಊರು ಬಂದ್ಬಿಟ್ಟು ಮೈಸೂರು ಜಿಲ್ಲೆ Krishnarajanagara ತಾಲೂಕು chandagaalu ಅನ್ನೋ ಒಂದು ಊರು.
ಹಾಗೆ
ಬರ್ತಿದ್ದಾಗೆ ನಮ್ಮನ್ನ ರಾಜರ ತರ ಟೆಂಪೋದಲ್ಲಿ ಕರ್ಕೊಂಡು ಹೋದ. ಅದಾದ್ಮೇಲೆ ನೋಡಿ ಯಾವ ತರ ಕೆಲಸ ಮಾಡ್ತಾ ಇದೀವಿ ನಾವು ಅಂತ. ಏನು ಮಾಡೋಕ್ಕಾಗಲ್ಲ, ನನ್ನ ಫ್ರೆಂಡ್ ಮನೆ ನಮ್ಮ ಮನೆ ಇದ್ದ ತರ, ಅದಕ್ಕೆ ನಾವು ಕೆಲಸ ಮಾಡ್ತಾ ಇದೀವಿ.
ಕೆಲಸ ಕೆಲಸ ಇಟ್ಕೊಂಡು ಬಂದಿರೋದಪ್ಪಿ
ಬರ ಅದಕ್ಕೆ ನಾಳೆಗೆ ಒಂದು ಜಾಮ್ ಒಂದು ಜಾಮೂನ್ ಜಾಸ್ತಿ ಹಾಕಿ ಬಿಡು.
ಮನೆಗೆ.
ಈಗ ಅಜ್ಜಿ ನಂಗೆ ಸ್ವಲ್ಪ ಮಾತಾಡ್ಸೋಣ ನೋಡೋಣ. ಸಾಹಸ ಮಾಡ್ತಾ ಇದ್ದೀನಿ ಫಸ್ಟ್ ಪಬ್ಲಿಕಲ್ಲಿ. ಅಜ್ಜಿ, ನೀರಿಲ್ಲೇ ಮೇಲೆ ಅದುವಾ?
ಅವೇ ಕಣವ.
ಓಹೋ, ನಮ್ಮೂರ್ ಕಡೆ ಇಲ್ಲ ಇಂಥವಿಲ್ಲ ಕಣಜ್ಜಿ.
ಯಾವ ಊರವ ನೀನು?
ನಮ್ದು ಚಿತ್ರದುರ್ಗ.
ಚಿತ್ರದುರ್ಗವಾ?
ಹಾ,
ಬಾವಿ ಇಲ್ವಾ ನಿಮ್ಮ ಕಡೆ?
ಇಲ್ಲ ಇಲ್ಲ, ಇಂಥ ಬಾವಿ ನಾವು ನೋಡೇ ಇಲ್ಲ ಬಿಡು.
ವಾ ವಾ, ಹಳ್ಳಿ ಅಲ್ವಾ ನಮ್ಮವು, ಇರ್ತವೆ.
ಹಾ ಹಾ
ಆ ಕಡೆ ತೆಗ್ದಿಲ್ಲ, ಬರೀ ಇದು ಏನೋ ಬೋರ್ ಬೋರು ನಲ್ಲಿ ಬೋರು.
ಹಾ ಬೋರ್ ಬೋರ್
ಹಾಂ, ಮೇಲೆ ಐತೆ.
ಅದೇ ಅದೇ.
ಹ್ಞೂ ಹ್ಞೂ, ಹೊಳೆ ಅದಲ್ಲಪ್ಪ, ಹೊಳೆವೇ ಸುತ್ತಮುತ್ತ ಬರೀ ಹೊಳೆನೆಯ.
ಇಲ್ಲೆಲ್ಲ ಹೊಳೆಗಳು ಜಾಸ್ತಿ ಅಲ್ಲ. ಹಾ ಹಾ ಹಾ. ಕಾವೇರಿ ನೀರ ಇದು ಪೂರ್ತಿ?
ಯಾವುದು ಇದು ಬಾವಿ? ಹ್ಞೂ, ಅದು ಕಾವೇರಿ ನೀರು.
ಹಾ, ಚಾನಲ್ದು.
ಇಲ್ಲಿ ಇದಲ್ಲ, ಇದು ಬಾವಿ ನೀರಿದು. ಅಲ್ಲಿ ಕಾವೇರಿ ನೀರು ಕವಲೆ ಐತೆ, ಅಲ್ಲಿ ಕವಲೆ ಕವಲೆ ಐತೆ.
ಹಾ, ಕಾವಲೆ.
ಚುಂಚನಕಟ್ಟೆ, ಚುಂಚನಕಟ್ಟೆಯಿಂದ ಬರೋದು ಇದಪ್ಪ.
ಹಾ ಹಾ. ನಿಮ್ಗೆ ಎಷ್ಟು ವರ್ಷ ಅಜ್ಜಿ ಇವಾಗ?
ಅರವತ್ತೈದು.
ಅರವತ್ತೈದು.
ಹಾಂ, ಯಾಕವಾ
ಕೇಳಿದೆ
ಅರವತ್ತೈದು?
ನೋಡಜ್ಜಿ, ಇವಾಗೂ ರಟ್ಟೆಗೆ ಎಷ್ಟು ಬಲ ಐತೆ ನಿಮ್ಗೆ.
ಹಾಂ.
ತೋಳಲ್ವ ಕಣೋ, ತೊಲೆ ತೊಲೆ. ರೈಟ್ ರೈಟ್ ಹೇಳೋ.
ಕಂಪ್ಲೀಟ್ ಮಾಡಿರ್ಬೇಡ. ಇವ್ರೆಲ್ಲರೂ ಸೇರಿ
ಪೂರ್ತಿ ಈಗ ಕಂಪ್ಲೀಟ್ ಆಗೈತೆ. ಹೋಗ ಹೋಗೋಣ ಮನೆ ಕಡೆ. ಇದು ನಮ್ಮ ಯಶವಂತ ನೈರಾವತ, ಸಾರಿ ಚಿಂಟು ನೈರಾವತ.
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಇಂಥ ವರ್ಸ್ಟ್ ಇಂಥ ವರ್ಸ್ಟ್ ಮಾಡ್ತೀನಿ ಜರ್ನಿ ಅಂತ ಅಂದ್ಕೊಂಡಿರ್ಲಿಲ್ಲ.
ಹೆವಿ ರಿಸ್ಕ್. ನೀವೇ ಅಷ್ಟೊಂದು.
ಲೇ ಸೋಮ್ನೆ ಕೂತ್ಕೊಳ್ಳಲ್ಲಿ ಬಸ್ ಸ್ಟ್ಯಾಂಡ್ ಆಗಲೇ ಇವನಿಗೋಸ್ಕರ ರೈಲ್ವೆ ಸ್ಟೇಷನ್ ಅಲ್ಲಿ ಒನ್ ಅವರ್ ಕಾದಿದ್ದೀವಿ ಎಲ್ರು. ಅದಾದ್ಮೇಲೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅರ್ಧ ಗಂಟೆ ಕಾದಿದ್ದೀವಿ. ಟಿಫನ್ ಮಾಡ್ಕೊಂಡ್ ಬಂದ್ರು ಇವನು ಟಿಫನ್ಗೆ ಹೋಗವನೆ. ಆದ್ರ ಮಗ ಟಾಟಾ ಗಾಡಿ ಟಾಟಾ ಗಾಡಿನೇ ಅಲ್ವಾ, ಸಹೀಕಾಗಿ ನುಗ್ಗುತ್ತೆ ಗಾಡಿ ಮಾತ್ರ ಇದು.
ರತನ್ ಟಾಟಾ.
ಟಾಟಾ ಇನ್ನೊಂದೈತೆ ಮಗ ನಮ್ಮ ಮಾವಂದು, ಹನ್ನೊಂದು ವರ್ಷದ ಹಳೆ ಗಾಡಿ, ಸೂಪರ್ ಎ ಸಿ. ಅದು ಹೆಂಗೈತೆ ಗಾಡಿ ಅಂದ್ರೆ ಇವಾಗನು ಬೆಂಕಿ. ಅದಕ್ಕೆ ವೈಪರ್ ಇಲ್ಲ ಕಣ. ಯಾವ ಕಂಪ್ನಿಯವ್ರು ಕೇಳಿದ್ರು ವೈಪರ್ ಇಲ್ಲ ಈ ಗಾಡಿದು ಅಂತಾರೆ. ಸ್ನೇಹಿತರೆಲ್ಲ ಮನೆಯವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ಹರ್ಷ ಬರೀ ಚಿಕ್ಕ ಹುಡುಗರು ತೀಟಿಗೆ ಬಡದ್ರಾಗೆ ಬಂದೆ.
ಲೇ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹ್ಮ್
ಅವ್ರ ಒಂದ್ ಸರ್ಕಾರ ನನ್ ಮಕ್ಳು ಸರ್ಕಾರ ಅವ್ರ ಅಂತ.
One hour later.
ಸಂಜೆ ಆಗಿದೆ, ಎಲ್ಲ ಮೊಬೈಲಲ್ಲಿ ಬ್ಯುಸಿ. ಲಾರಿ ಎತ್ತಿ ಮೊಬೈಲ್ ಕೆಳಗೆ ಹಾಕೋ, ಸರಿ ಹೋಗುತ್ತೆ. ವ್ಯೂ ನೋಡಿ, ಎಲ್ಲಿ ನೋಡಿರು ಹಸಿರು ಹಸಿರು ಹಸಿರು. ಎಲ್ಲಿ ನೋಡಿದ್ರು ಹೆಂಚಿನ ಮನೆ.
ಬ್ರಹ್ಮಣಮುಪಹರತಿ ಏತದೈವ ಯಜಮಾನ ಆಯುಷ್ಕೀರ್ತಿಂ ತೇಜೋ ದದಾತಿ. ಯಾಮಿ ಅಪರಾಧ ನಮಸ್ಕಾರಂ ಕರೋಮಿ.
ಆ ಸ್ನೇಹಿತರೆ, ಈಗ ಊಟ ಆಯಿತು. ನಮ್ಮ ಸ್ನೇಹಿತರೆಲ್ಲ ಬಡಿಸ್ತಾ ಇದ್ದಾರೆ, ನೋಡಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಬಡಿಸ್ತಾ ಇದ್ದಾರೆ ನೋಡಿ ಅವರೆಲ್ಲ. ಈಗ ನಾನು ಕೂಡ ಯಾವ್ದಾದ್ರು ಒಂದು ಐಟಮ್ ತಗೊಂಡು ಜಾಯಿನ್ ಆಗ್ಬೇಕು ಬೇಗ. ಕೆಳಗಡೆ ಹೋಮ ಮಾಡ್ತಾ ಇದ್ದಾರೆ, ಹೊಗೆ ನೋಡಿ ಇಲ್ಲಿ ಹೊಗೆ. ಮಂತ್ರ ಹೇಳ್ಕೊಂಡು ಹೊಗೆ ಹಾಕ್ತವ್ರೆ. ಸತ್ಯನಾರಾಯಣ ಪೂಜೆ. ಅಯ್ಯೋ, ಪೂಜೆ ಮಾಡ್ತಾ ಇದ್ದಾರೆ, ಮಂತ್ರ ಹೇಳ್ಕೊಡ್ತಿದ್ದಾರೆ ನೋಡಿ. ಮನೆ ಹೆಸರು ನೋಡಿ ಇಲ್ಲಿ. ನನ್ನ ಫ್ರೆಂಡ್ ಅವರು ಅಪ್ಪಟ ರೈತರಾಗಿರೋದ್ರಿಂದ ನೇಗಿಲು ಹಿಡ್ಕೊಂಡಿದಾರೋ ರೈತ ಚಿತ್ರ.
Fifteen minutes later.
ಮೌನ ಮಧುರ ಮೌನ ರಿಡಿವ ಹೃದಯ ಹಿರೇ ಮಾತೇಕೆ. ಮಧ್ಯರಾತ್ರಿಲಿ ಅನ್ನ ತಿಂತಾ ಇದೀವಿ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂದ್ಕೊಂಡ್ಬಿಟ್ಟಾರೆ.
The next day.
ಏನ್ ಓದ್ತಾ ಇದೀಯ ಡೀಪ್ ಆಗಿ? ಅಪ್ಪೋ, ಇಷ್ಟೊಂದು ಡೀಪ್ ಆಗಿ ಓದಿದ್ರೆ ನೋಡಿ ಫ್ರೆಂಡ್ಸ್, ನಾವು ಈ ತರ ಓದಿದ್ರೆ ನನ್ನ ತಂಗಿ ತರ M B B S pass ಮಾಡ್ಬಿಡ್ಬೋದಾಗಿತ್ತು. Arts ಅಲ್ಲಿ ಎಂ ಬಿ ಬಿ ಎಸ್ ಮಾಡ್ಬಿಡ್ಬೋದಾಗಿತ್ತು.
ನನ್ನ ಮೇಲೆ ಆಣೆ ಇಟ್ಟೇಳು.
ಒಂದು ಜನರೇಟರ್ ಅಷ್ಟೇ
ಏ ನೀರ್
ನೋಡೋದು, ಒಂದೇ ಒಂದು ಜನರೇಟರ್ ಅಷ್ಟೇ ಅದಿರೋದು. ಏನ್ ತಾಕತ್ತೈತೆ ಅದಕ್ಕೆ. ವಾತಾವರಣ ಬೆಂಕಿ.
ಇಲ್ಲಿಗೆ ಬಂದ ದೇವ್ರ ಅನ್ಸುತ್ತವ್ರು.
ಹ್ಮ್ ಏನು ಏನು
ಮಲ್ನಾಡ್ ಗಿಡ್ಡ
ಅದಾ ಯಾಕೆ ಗೊತ್ತಂತ ನನಗೆ ಗೊತ್ತಿಲ್ಲ. ನೀನು ಗಿಡ್ಡ ಕೈಸಿಲ್ಲ, ಅದಕ್ಕೆ ತಿಳ್ಕೊಂಬಿಟ್ಟಿದೆ ಅದ್ರ ಬಗ್ಗೆ. ಬಾ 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 ಬಾ, ಬೀಳೋ ತಗೊಳ್ಳೋದು ಯಾಕೆ, ಇಷ್ಟೊಂದು ಕಷ್ಟಪಡೋದು ಯಾಕೆ? ಲಿಖಿತ, ನಿಂಗೆ ಏನು ಫೀಲ್ ಆಗ್ತೈತೆ ಗೊತ್ತಾ? ಎಮ್ಮೆಗಳು ಬಿಟ್ಟ ತಕ್ಷಣ ಹೋಗೋದ್ರ ನೀರಾಗ ಹೋಗಿ ಮನೆಗೆ ಅಂತ ನೋಡ, ಹಂಗೆ ಬಿಟ್ಟ ತಕ್ಷಣ ಬಂದ ತಕ್ಷಣ ಕಾಲು ತೊಳಿತಾವ್ರು ನೋಡಲೆ.
ಚುಕ್ಕಿ
ಹಾ, ಚಂದಗಲ್ ಚುಕ್ಕಿ ಮಿನಿ ಫಾಲ್ಸ್ ಹರಿತೈತೆ ನೋಡಲ್ಲಿ. ನಾವ್ ಇದನ್ನೆಲ್ಲ ಮೊಬೈಲ್ ಹಿಡ್ಕೊಂಡು ಕ್ಯಾಪ್ಚರ್ ಮಾಡ್ತೀವಿ, ಅವ್ರು ದಿನ ನೋಡಿ ಅನ್ಭವಿಸ್ತಾರ ಅವರು. ಬೆಂಕಿ.
ಅವ್ರ ಅವ್ರ I I beauty.
ಏಯ್, I beauties ಅಲ್ಲ, ಹಾಯ್ ಚಿಣಿಮಣಿ ಗೋಲ್ಸ್ ಅನ್ನು. ಅವ್ರು ನೋಡಿ ಹೆಂಗ್ ನೋಡ್ತಾರಲ್ಲಿ.
ಇಂಥವೇನ್ ನೋಡಕ್ ಬಂದಾರೆ? ಏ ವಿಡಿಯೋ ಮಾಡ್ತಾನೆ.
ಒಬ್ಬೊಬ್ರು ಒಂದೊಂದ್ ಮಾತಾಡ್ತಾರೆ, ಏನ್ ಮಾತಾಡ್ಸೋದು?
ತುಮಕೂರು ತುಮಕೂರವರು ತುಮಕೂರು ವಾ
ತುಮಕೂರು ತುಮಕೂರು.
ಹೋ, ತಿಪ್ಟೂರವ್ರಾ?
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ ಹಿಂಗ್ ಮುಗಿ ಬೀಳ್ತ?
ಹಾ ಅಜ್ಜಿ, ಇಲ್ಲಿಂದ ತಕ್ಕೋತಾ ಇನ್ನ ಅಜ್ಜಿ.
ಅಜ್ಜಿ ನಡ, ಅಜ್ಜಿ ನಡ.
ಫೋರ್ಸ್ ಕೊಡಜ್ಜಿ, ಹಿಂಗನ್ನ ಅಜ್ಜಿ, ಹಿಂಗೆ. ಸೂಪರ್ ಅಜ್ಜಿ. ಏನ್ಲ ಇದು ಹಿಂಗೈತಲ್ಲ?
ಶುಂಠಿ ಪಕ್ಕ ಶುಂಠಿ ಇಲ್ಲಿ
ಶುಂಠಿನ ಇಲ್ಲ
ಇಲ್ಲ, ಎತ್ತು ಒಂದು
ಶುಂಠಿ.
ಎತ್ತನ ಒಂದ.
ಏ ಕಿತ್ಕೊಳ್ಳಲ್ಲೇ ಒಂದ್ ಏನಾಗಲ್ಲ, ಮನೆಗ್ ತಗೊಂಡೋಗ ಎತ್ಕೊಳ್ಳ.
ಏ ವೇಸ್ಟ್ ಆಗುತ್ತೆ ಸುಮ್ನೆ ಅಷ್ಟೊಂದು.
ಇದ್ಯಾಕಲ್ಲ ಹಿಂಗಾಡಿ ಹಿಂಗ್ ಕಣ ಶುಂಠಿ.
ಶುಂಠಿ ಕಣ್ರ,
ಈ ಕೊಡೋಣ, ಇಲ್ಲಿ ಕೊಡು.
ವಾ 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 ವಾ, ಏ ಇರ
ನೋಡಿದ ತಕ್ಷಣ ಹೇಳ್ತೀನಿ ಬುಡ ಶುಂಠಿ ಅದು ಅಂತ. ಅದು ಬುಡ ನೋಡಿ
ತಾತ, ಇವ್ ನೋಡಿಲಿ ಶುಂಠಿ ಏನೋ ಗೊತ್ತಿಲ್ಲ ಅಂತ ಕೀಳ್ತಾವನೆ.
ಉಂಟದ ಒಂದೇ ಒಂದ್ ಕಿತ್ತೆ ಏನೋ ಇರ್ಬೋದು ಅಂತ ಹೊಡೆಯಂಗಿದ್ರೆ ಹೊಡೆದ್ಬಿಡ್ತದ ಕಟ್ಟಾಕ್ಬಿಟ್ಟ.
ತುಮಕೂರಿಂದ ಬಂದವ್ರು ಆಳ್ಗೊಳಕ್ಕೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಎಲ್ಲಿ ಹೊಲ್ಟಿಯಾ ಅಣ್ಣ? ನಮಸ್ಕಾರ, ಎಲ್ಲಿ ಹೊಲ್ಟಿಯಾ?
ನಮ್ದು ಏನ ಕೆಲ್ಸ ಇರ್ತವೆ ಅತ್ತ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಎಲ್ಲಿ ಹೊಲ್ಟಿಯ ಅಣ್ಣ? ಇವನು ಹರ್ಷ. ಹಲೋ ಹರ್ಷ, ತಿನ್ನು.
ನರ ಮನ್ಸನ.
ಕಡಿದ್ರೆ ನೋವಾಗುತ್ತೆ, ಬಟ್ ವಿಷಯ ಏನಿರಲ್ಲ ಅದರಲ್ಲಿ.
ಚೆನ್ನಾಗಿದೆ ಇದು.
ನೋಡಿ ಹಳೆ ಕಾಲದಾಗೆ ಎಷ್ಟು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಸಮಾಧಿ ನೋಡಿ ಹೆಂಗ್ ಕಟ್ಟವ್ರೆ. ಹಾ ಹೇಳು. ನವಿಲ್ ಸಾಯಿ ಸರ ಅಲ್ಲೋಡು ಅಲ್ಲೋಡು ಅಲ್ಲೋಡು. ಫಸ್ಟ್ ಆಫ್ ಆಲ್ ಅಲ್ಲೋಡು ಅಲ್ಲೋಡು, ಅಟ್ಯಾಕ್ ಮಾಡಕ್ ನೋಡು, ಅಟ್ಯಾಕ್ ಮಾಡಕ್ ಅಲ್ಲೋಡು. ಈ ನನ್ನ ಮಕ್ಕಳದು ಒಂದೊಂದಲ್ಲ ಸರ್. ಏ ಬಿಡ್ರು.
ನನ್ ಮೇಲೆ ನಿಮ್ಗೆ ಯಾಕಿಷ್ಟು ದ್ವೇಷ?
ಹುಚ್ಚಾಟಗಳಪ್ಪ ಇವರು ಎಲ್ಲವೂ. ಪ್ರೊಟೆಕ್ಷನ್ಗ ಮಳೆನೇ ಬರ್ತಾ ಇಲ್ಲ, ಮಳೆಯಿಂದ ಪ್ರೊಟೆಕ್ಷನ್ ಅಂತೆ. ಗಾಳಿ ಇಲ್ಲ ಐತ್ ನೋಡಿ ಇಲ್ಲಿ. ಇದು ಓಪನ್ ಮಾಡಿದಷ್ಟು ನೀರು ಹೋಗುತ್ತೆ ನೋಡಿ. ಎಷ್ಟು ಚಿಕ್ಕ ಚಿಕ್ಕ ಹೋಲ್ ಇದು. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಹೋಲು. ಹುಷಾರಪ್ಪೋ ಇಲ್ಲಿ. ಅಯ್ಯೋ ದೇವ್ರೆ, ಅಲ್ಲೋಡಿ ಕಿತ್ಕೊಂಡು ಹೋಗೋಯ್ತಲ್ಲಿ. ಎಲ್ಲಿ ಎಲ್ಲಿ ಎಲ್ರು? ಅಯ್ಯೋ ಹಾವುಗಳಿಗೇನು ಬರೋಣ ಇದ್ರಾಗೆ.
ಬರೀ ಇಂಥದೆಯಾ?
ಬಸ್ ಹೊಡಿಯಕ್ ಬರುತ್ತಾ ಇಲ್ಲ ಕಾರ್ತಿಕ್ ಕೊಡಪ್ಪ. ನೋಡಿ ಇದೇ ನಮ್ಮ ಬಸ್ಸು. ಏ ಲಾರಿ ನೀನ್ ನೆಕ್ಸ್ಟ್ ಸ್ಟಾಪ್ ಆಗತ್ಕತ್ತೀಯಾ? ನಡಿ. ಏ ನಡ್ರ. ಕಿ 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 ಕಿ. ಏ ನೀನ್ ಮುಂದೋಗು, ಹಿಂದ್ ಬಾ ನೀನು. ಟಿಕೆಟ್ ಟಿಕೆಟ್ ಕಲೆಕ್ಟ್ ಮಾಡ್ಕೊ.
ನಮ್ದು chandagaalu.
ಟಿಕೆಟೇ ಕೊಡಲ್ಲ ಅಲ್ಲ, ಚೇಂಜ್ ಕೊಟ್ಟಿಲ್ಲ, ದುಡ್ಡು ಇಸ್ಕೊಂಡ್ರೆ.
ಬ್ರೇಕ್ ಕಟ್ ಆಗೈತೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಣ್ಣ ಇಲ್ಲಿ ಟ್ಯಾಕ್ಟ್ರಿ ರವಿವಾರದ ತೋಟ ಯಾವುದು? ಅದು ಕಾಣಿಸುತ್ತಲ್ಲ ಅದೇನಾ? ಸರಿ ಅಣ್ಣ ಆಯ್ತು. ಅಣ್ಣ ಇದು ಅಣ್ಣ ಇದು ಚಾನಲ್ ನೀರು ಬಳಸ್ತೀರಲ್ಲ, ದುಡ್ಡೇನ ಕಟ್ಬೇಕಾ ತಿಂಗಳ ತಿಂಗಳ?
Thank you for your information.
ಫ್ರೀ ವರ್ಷಕ್ಕೊಂದು ಎಷ್ಟು ಕಟ್ಬೇಕು ವರ್ಷಕ್ಕೆ? ಅಷ್ಟೇನಾ?
ನಿಮ್ದೇ ಹಸುಗಳು ಹಸುಗಳು ನಿಮ್ಮವಯ್ಯ.
खत्म, bye bye, tata, good bye, गया.